ಮಲೆನಾಡಿನಲ್ಲಿ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ನಲವತ್ತೈದು ಸಾವಿರದಿಂದ ಐವತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಭದ್ರಾ ಜಲಾಶಯದಿಂದ ಹೊರಕ್ಕೆ ಬಿಡಲಾದ ನೀರು ಭದ್ರಾವತಿಯಲ್ಲಿ ಬಡಾವಣೆಗಳಿಗೆ ನುಗ್ಗಿದೆ. ಪೀಠೋಪಕರಣಗಳು ನಾಶವಾಗಿದ್ದು ಸ್ಥಳೀಯರನ್ನ ಕಾಳಜಿ ಕೇಂದ್ರಕ್ಕೆ ರವಾನೆ ಮಾಡಲಾಗಿದೆ. ಪ್ರತಿ ವರ್ಷದಂತೆ ಕವಲಗುಂದಿ ಅಂಬೇಡ್ಕರ್ ಬಡಾವಣೆ, ಏಕಿಂಸ ಹಾಗೂ ಗುಂಡೂರಾವ್ ಬಡಾವಣೆಗಳು ಸಂಪೂರ್ಣ ಜಲಾವೃತಗೊಂಡಿವೆ. ಕವಲಗುಂದಿಯಲ್ಲಿ ಮೂವತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮೂರು ಕಾಳಜಿ ಕೇಂದ್ರಗಳನ್ನು ತೆರೆದಿದ್ದು, ಕಾಳಜಿ ಕೇಂದ್ರದಲ್ಲಿ ಮೂವತ್ತೆರಡು ಕುಟುಂಬದ ನೂರ ಇಪ್ಪತ್ತೊಂದು ಜನರನ್ನ ಇರಿಸಲಾಗಿದೆ.
ಇವತ್ತು ಭದ್ರಾವತಿ ನಗರ ನಿನ್ನೆ ರಾತ್ರಿ ಭಾಗ ಸ್ವಲ್ಪ ಇಲ್ಲಿ ಅಂಬೇಡ್ಕರ್ ನಗರ ಅಂತ ನಾವು ಇಲ್ಲಿ ಭದ್ರಾವತಿ ಟೌನಲ್ಲಿ ನೋಡ್ತಾ ಇದ್ದೀವಿ. ಸ್ವಲ್ಪ ಬ್ರಿಡ್ಜ್ ಮೇಲೆ ಓವರ್ಫ್ಲೋ ಆಗಿಬಿಟ್ಟು ಇಲ್ಲಿ ಮನೇಲೆಲ್ಲ ನೀರು ನುಗ್ಗಿದೆ. ಸುಮಾರು ಒಂದು ಎಪ್ಪತ್ತೈದು ಮನೆಗಳಿಗೆ ಇದರಿಂದ ಸಮಸ್ಯೆ ಆಗಿದೆ. ಅದರ ಅದಾದಮೇಲೆ ಸಹಿತ ಈಗ ನಮ್ಮ ಭದ್ರಾ ಡ್ಯಾಮಿಂದ ಏನು ಔಟ್ಫ್ಲೋ ಇದೆ ಅದು ಸಹಿತ ಇನ್ನೂ ಸಹಿತ ನಲವತ್ತು ಸಾವಿರ ಕ್ಯೂಸೆಕ್ಸ್ ಮೇಲೆ ಬರ್ತಾ ಇದೆ. ಸೊ ನಾವು ಈ ಡ್ಯಾಮಿಗೂ ಸಹಿತ ವಿಸಿಟ್ ಮಾಡಿ ಅಲ್ಲಿದ್ದು ಸಹಿತ ಯಾವ ರೀತಿ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅದ್ರ ಕುರಿತು ಇನ್ನೊಂದು ಸಹಿತ ನಾವು ಮಾತಾಡ್ತೀವಿ. ಈಗಾಗಲೇ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅವರಿಗೂ ಸಹಿತ ನಾವು ನೋಟಿಸ್ ಕೊಟ್ಟಿದ್ದೀವಿ. ಏಕಾಏಕಿ ನೀರು ಗ್ರ್ಯಾಜುವಲಿ ಇನ್ಕ್ರೀಸ್ ಮಾಡಬೇಕಂತ ಹೇಳ್ತೀವಿ. ಏಕಾಏಕಿ ಇನ್ಕ್ರೀಸ್ ಮಾಡಿದಾಗ ಈ ಥರ ಸಮಸ್ಯೆ ಆಗುತ್ತೆ. ಆ ಥರ ಯಾವುದೇ ರೀತಿ ಮಾಡಬಾರ್ದು. ಅದನ್ನು ನಾವು ನೆಕ್ಸ್ಟ್ ಟೈಮ್ ಈ ಥರ ಆಗದಿದ್ದಂಗೆ ಕ್ರಮ ವಹಿಸ್ಬೇಕಂತ ನಾವು ಅವ್ರಿಗೆ ಹೇಳಿದ್ದೀವಿ. ಮತ್ತು ಇಲ್ಲಿ ಟೌನಲ್ಲಿ ಕೆಲವೊಂದು ಭಾಗದಲ್ಲಿ ಈಗ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ರು ತಡೆಗೋಡೆದು ಬಗ್ಗೆ ಡಿಮಾಂಡ್ ಇದೆ. ಇಲ್ಲಿ ಶಾಸಕರು ಸಹಿತ ಅವರು ಸಹಿತ ಬಂದು ಆ ತಡೆಗೋಡೆ ಕುರಿತು ಸರ್ಕಾರದಿಂದ ಈ ಸಹಿತ ಅನುದಾನ ಮಾಡಿಸ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿ ಅದನ್ನು ಮಾಡಿಸಿದ್ದಾರೆ. ಬಹುಶಃ ಇದು ಈ ಥರ ಇನ್ನು ಮುಂದೆ ಆಗಲಿಕ್ಕಿಲ್ಲ. ತಡೆಗೋಡೆ ಕಾಮಗಾರಿನೂ ಆದಷ್ಟು ಬೇಗ ಮಾಡಲಿಕ್ಕೆ ನಾನು ನಮ್ಮ ಕೈಯಿಂದ ಏನೇನು ಹೆಲ್ಪ್ ಮಾಡಬೇಕು ನಾನು ಮಾಡಿಸ್ತೇವೆ. ಡ್ಯಾಮಿಗೆ ಹೋಗ್ತೀನಿ, ಡ್ಯಾಮಿಗೆ ಹೋಗಿ ಅಲ್ಲೂ ಮಾತಾಡ್ತೀನಿ. ಇದು ಏನಿದೆ ನಾನು ಸಾಹೇಬರು ಇವತ್ತೊಂದು ದಿವಸ ಇವತ್ತೊಂದು ದಿವಸ ನೀವು ಹೇಳಿದ ಪ್ರಭು ಆಯ್ತು ಯಜಮಾನ್ರೆ, ನೀವು ಹೇಳೋದು ಒಪ್ಕೋತೀನಿ. ಸ್ವಲ್ಪ ಇವತ್ತು ನಾನು ಡ್ಯಾಮಿಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದನೂ ಸ್ವಲ್ಪ ನೀರಿನ ಕಮ್ಮಿ ಮಾಡೋಕ್ಕಾಗುತ್ತೆ ಅಂತ.
ಮತ್ತೆ ರಾತ್ರಿ ನೀರು ಎಷ್ಟು ಬಿಡ್ ಅದು ನಮಗೆ ನಮಗೆ ಸ್ಯಾಂಕ್ಷನ್
ಅಲ್ಲಲ್ಲ, ಯಾವ್ಯಾವ ಏರಿಯಾ?
ನಗರ ಪ್ರದೇಶದಲ್ಲಿ ಈ ವರ್ಷ ವರುಣನ ಕೃಪೆಯಿಂದ ಡ್ಯಾಮ್ ತುಂಬಿ ಓವರ್ ಆಗಿರೋದ್ರಿಂದ ನೀರು ಹೆಚ್ಚುವರಿ ಬಿಟ್ಟಿದೆ. ಹೆಚ್ಚುವರಿ ಬಿಟ್ಟಿರೋದ್ರಿಂದ ಕೆಲವು ತಗ್ಗು ಪ್ರದೇಶಗಳಿಗೆ ನೀರು ಹಾದು ಹೋಗುತ್ತೆ. ಆ ತಗ್ಗು ಪ್ರದೇಶಗಳಿಗೆ ಈಗಾಗಲೇ ಐವತ್ತು ಕೋಟಿ ರೂಪಾಯಿ ಮಂಜೂರಾತಿಯನ್ನು ಮಾಡಿಸಿ ಇನ್ನು ಐದಾರು ತಿಂಗಳಲ್ಲೇ ತಡೆಗೋಡೆ ಕಾರ್ಯಕ್ರಮ ಮಾಡ್ತೀವಿ. ಯಾರು ಆತಂಕ ಪಡೋದು ಬೇಕಾಗಿಲ್ಲ, ಖಂಡಿತವಾಗ್ಲೂ ಮಾಡ್ತೀವಿ. ಆರ್ಡ್ರ್ ಕಾಪಿ ಎಲ್ಲ ಇದೆ. ಐವತ್ತು ಕೋಟಿ ಸ್ಯಾಂಕ್ಷನ್ ಆಗಿರೋದು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿದ್ದಾರೆ, ಆಗುತ್ತೆ. ದಯಮಾಡಿ ಸಹಕಾರ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತೀನಿ.
ತಡೆಗೋಡೆ ಎಲ್ಲೆಲ್ಲಿ ತಗ್ಗು ಪ್ರದೇಶ ಇದೆಯೋ, Gundu Rao shed, Yakincha colony, Chamegowda area, Halappa circle ಮತ್ತು ಈ ಅಂಬ ಅಂಬೇಡ್ಕರ್ ಫಸ್ಟ್ ಕ್ರಾಸು ಮತ್ತು ಕೌಲ್ಗುಂದಿ ಅಂಡರ್ ಬ್ರಿಡ್ಜು.
ನಿನ್ನೆ ರಾತ್ರಿ ಒಂದು ಎಂಟೂವರೆ ಸುಮಾರಿಗೆ ಇಲ್ಲಿ ನೀರು ಬಂದಿದೆ. ನಮ್ಮ ಶಾಸಕರು ಹೋದ ಸರಿನೇ ಹೇಳಿದರು, ಈ ಸರಿ ಖಂಡಿತ ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ. ಮತ್ತು ಈ ಸರಿ ನಮ್ಮ ಶಾಸಕರಿಗೆ ಸಚಿವರಾಗಿ ಖಂಡಿತವಾಗ್ಲೂ ಮಾಡಿಸ್ಕೊಡ್ತಾರೆ ಅನ್ನೋ ಭರವಸೆನೇ ನಮಗಿತ್ತು. ಈ ಸರ್ಕಾರ ಬಂದು ನಮ್ಮ ಭದ್ರಾವತಿಗೂ ಮೋಸ ಮಾಡಿ ನಮ್ಮ ಶಾಸಕರಿಗೂ ಸಚಿವ ಸ್ಥಾನ ಮೋಸ ಮಾಡಿರೋದ್ರಿಂದ ನಮಗೆ ಇಲ್ಲಿ ತೊಂದರೆ ಆಗ್ತಿದೆ, ನಮಗೆ ತಡೆಗೋಡೆ ಆಗೋದಕ್ಕೆ ಅಂತ ನಾವು ನಮ್ಮ ಅಭಿಪ್ರಾಯ.
ಅಲ್ಲಿ ಬರೀ ಆದ್ರೆ ನೀವು ಬರೀ ಇಷ್ಟೇ ತೋರಿಸ್ಬೇಕು ಅಲ್ಲಣ್ಣ.